ದೇವ್ರ ಕಣ್ಣ, ನೀನು ಬಂದೆ ಅಂತ ಬಾ ಮಗಳೇ ಅಂತ ಕೈ ಚಾಚಿ ನಿನ್ನನ್ನು ತಬ್ಕೊಂಡು ನಿನ್ನ ಕಷ್ಟನೆಲ್ಲ ಕೇಳಿದ್ನ?
ಕಂಡ್ರು. ಮನ್ಸಲ್ಲಿ ಒಳ್ಳೆತನ ತುಂಬಿಕೊಂಡಿದ್ರೆ ದೇವರು ಬೇರೆ ರೂಪದಲ್ಲಿ ಕಾಣಿಸ್ತಾರಂತೆ. ಬರೀ ದೇವ್ರು ಮಾತ್ರ ಅಲ್ಲ, ಇವತ್ತು ದೆವ್ವ ಇದೆ ಅಂತನೂ ನಾನ್ ನಂಬ್ದೆ. ಈ ದೆವ್ವ, ಈ ದುಷ್ಟಶಕ್ತಿ ಎಲ್ಲ ಇದೆ ಅಂತ ಕೇಳಿದ್ದೆ, ಆದ್ರೆ ನಂಬಿರ್ಲಿಲ್ಲ. ಆದ್ರೆ ಇವತ್ತು ನಾನ್ ನಂಬಿದ್ದೀನಿ. ಯಾ, ನಿಜವಾಗ್ಲೂ ದುಷ್ಟಶಕ್ತಿ ಇರೋದು ನಿಜ.
ಸೊ ನೀನು ನನ್ನ ನಿಜವಾದ ರೂಪ ನೋಡಿ ನನ್ನ ಹತ್ರ ಮಾತಾಡೋಕೆ ಬಂದಿದ್ಯಾ ಅಷ್ಟೇ ತಾನೇ?
ನಿನ್ನಲ್ಲಿರೋ ರಾಕ್ಷಸಿನ ನಾನು ಯಾವತ್ತೂ ನೋಡಿದ್ದೀನಿ, ಅದ್ರ ಬಗ್ಗೆ ನನಗೆ ಭಯನೇ ಇಲ್ಲ. ನಾನ್ ಮಾತಾಡ್ತಿರೋದು ಅದೇ ನಿನ್ ಜೊತೆ ಇದ್ದಾನಲ್ಲ ಪಪ್ಪೆಟ್, ನೀನ್ ಇಟ್ಕೊಂಡಿದ್ಯಲ್ಲ ಆ ಗೊಂಬೆ, ಅದ್ರ ಹೆಸ್ರೇನು? ಹಾ, ಅಧೀರ. ಅವನ್ಗೆ ಹೇಳ್ಬಿಡು, ಅವನನ್ನ ಸದ್ಯದ್ರಲ್ಲೇ ಮುಗಿಸ್ತೀನಿ ಅಂತ. ಯಾಕೆ ಶಾಕ್ ಆಯ್ತಾ? ಇವಳಿಗೆ ಈ ವಿಷಯ ಎಲ್ಲ ಗೊತ್ತಾಯ್ತಂತ ಯೋಚನೆ ಮಾಡ್ತಿದ್ಯಾ? ನೋಡ್ ಸಂಯುಕ್ತ, ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿದೆ ಅಂಡ್ ಎಲ್ಲದಕ್ಕೂ ಒಂದು ಕೊನೆ ಅನ್ನೋದಿದೆ. ಈ ಭೂಮಿ ಮೇಲೆ ದುಷ್ಟಶಕ್ತಿ ಇಷ್ಟೊಂದೆಲ್ಲ ಮೆರೆಯುತ್ತೆ ಅನ್ನೋದೇ ಆದ್ರೆ ಮನುಷ್ಯರು ಬದುಕ್ತಿರ್ಲಿಲ್ಲ ಅಲ್ವಾ? So the moral of the story is, ಕೆಟ್ಟದು ತುಂಬಾ ದಿನ ಉಳಿಯಲ್ಲ ಅಂತ ಅರ್ಥ. ಆ ನಿನ್ನ ಪಪೆಟ್, I mean ನಿನ್ ಗೊಂಬೆ, ಅವನ್ಗೆ ಹೇಳು ಅವನನ್ನು ನಾಶ ಮಾಡೋಷ್ಟು ಕೆಪಾಸಿಟಿ ನನಗಿದೆ ಅಂತ. ಕಾಣ್ದೆ ಆಟಾಡ್ತಾನ ಅವನು, ಎದ್ರು ಪುಕ್ಲ. ಫ್ರಂಟ್ ಪೇಜಲ್ಲಿ ಬರ್ದಿಟ್ಕೋ, ಅವನನ್ನ ಮಾತ್ರ ಅಲ್ಲ, ಅವನನ್ನ ಕರ್ಕೊಂಡ್ ಬಂದಿರೋ ನಿನ್ನನ್ನು ಕೂಡ ಉಳ್ಸಲ್ಲ.
ಶ್ರಾವಣಿ, ಹೊಟ್ಟೆ ಉರಿಯುತ್ತೆ ಶ್ರಾವಣಿ. ಹೀಗೆ ನಿನ್ನ ಗಂಡನ ಭುಜದ ಮೇಲೆ ನೀನು ಮಲಗಿರೋದು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಆದ್ರೆ ಈಗ ನಾನು ನನ್ನ ಕೆಲಸ ಮಾಡಲೇಬೇಕಾಗಿದೆ.
ಅಭಿ, ಮಲ್ಕೋ.
ಶ್ರಾವಣಿ, ನೀನು ಸಂಯುಕ್ತಾಗೆ ಸವಾಲ್ ಹಾಕಿ ಬಂದ್ಯಂತೆ, ನನ್ನನ್ನ ಅವಳನ್ನ ನಾಶ ಮಾಡ್ತೀನಿ ಅಂತ. ಅಷ್ಟು ಶಕ್ತಿ ಬಂತ ನಿನಗೆ? ನಿನ್ನ ಮೇಲೆ ನನಗೇನೋ ಆಸೆ ಶುರುವಾಗಿತ್ತು, ಆದ್ರೆ ನೀನು ನನ್ನನ್ನೇ ನಾಶ ಮಾಡ್ತೀನಿ ಅಂತ ಹೇಳ್ತಿದ್ಯಾ?
ಅಧೀರ, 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 ಎಲ್ಲಿ ಹೋಗಿದ್ಯಾ ಅಧೀರ? ಪ್ಲೀಸ್ ಬಾ. ಅಧೀರ, ಅಧೀರ, ನಾನು ನಿನ್ನೆ ಕರೀತಾ ಇರೋದು, ಎಲ್ಲಿ ಹೋಗಿದ್ಯಾ? ದಯವಿಟ್ಟು ನನ್ನ ಮುಂದೆ ಬಾ ಪ್ಲೀಸ್.
What? ಇವ್ರು ಮತ್ತೆ ಅದೇ ಹೆಸರನ್ನು ಕರೀತಿದ್ದಾರೆ. ಅಧೀರ ಅಂದರೆ ಯಾರಿರಬಹುದು?
ಅಧೀರಾ, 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 ಯಾಕೆ ಹೀಗೆ ಕಾಡ್ತಾ ಇದೆಯಾ ನನ್ನ? ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ದಯವಿಟ್ಟು ನೀನು ಎಲ್ಲೇ ಇದ್ರು ನನ್ನ ಕಣ್ಮುಂದೆ ಬಾ ಪ್ಲೀಸ್.
ಏನಾಯ್ತು ಸಂಯುಕ್ತ? ಯಾಕೆ ಹೀಗೆ ಪ್ರಳಯನೇ ಆಗೋಯ್ತು ಅನ್ನೋ ಹಾಗೆ ಕೇರ್ಚ್ತಾ ಇದೀಯಾ? ಓ, ಒಬ್ಬಳೇ ಇದೆಯಾ ಅಂತ ಬೇಜಾರಾಗ್ತಾ ಇದೆಯಾ? ನಾನು ನಿನ್ ಜೊತೆ ಇಲ್ಲ ಅಂದ್ರೆ ನಿನಗೆ ಒಂಟಿತನ ಕಾಡುತ್ತಾ ಸಂಯುಕ್ತ.
ನಾನಿಲ್ಲಿ ಟೆನ್ಷನಲ್ಲಿ ಒದ್ದಾಡ್ತಾ ಇದ್ದೀನಿ, ನಿನಗೆ ಹುಡುಗಾಟನ? ಕೇಳಿಸ್ತಿರ್ಲಿಲ್ವಾ ನಿನಗೆ? ನಾನು ಅವಾಗಿಂದ ಕೂಗ್ತಾ ಇದ್ದೀನಲ್ಲ, ಎಲ್ಲಿ ಹಾಳಾಗೋಗಿದ್ದೆ ನೀನು? ನಿನ್ನನ್ನು ಕರ್ಕೊಂಡು ಬಂದ ಉದ್ದೇಶನ ನೀನು ಮರ್ತು ಬಿಟ್ಟಿದ್ಯಾ? ಅಲ್ಲಿ ಶ್ರಾವಣಿ ಹೊಂಬಾಪುರಕ್ಕೆ ಹೋಗಿದ್ದಾಳೆ, ನಿನಗೆ ಆ ವಿಷಯ ಗೊತ್ತಾಗಿದ್ಯಾ?
ಪಾಪ, ನಾವು ಕೊಟ್ಟಿರೋ ಹಿಂಸೆನ ಸಹಿಸ್ಕೊಳಕ್ಕಾಗದೆ ಸ್ವಲ್ಪ ದಿನ ಹೊರಗಡೆ ಹೋಗಿದ್ದಾಳೆ ಅಷ್ಟೇ. ಗಂಡನ್ ಜೊತೆ ಹಾಯಾಗಿದ್ದು ಬರ್ಲಿ.
ಮುಚ್ಚು ಬಾಯ ಅಧೀರ. ಏನಾಗಿದೆ ನಿನಗೆ? ಈಗ ಮಾತಾಡ್ಲಿ ಅಂತ ನಾನು ಕರ್ಕೊಂಬಂದಿದ್ದು ನಿನ್ನ? ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತು ಅಂತಾರಲ್ಲ, ಹಾಗಾಯ್ತು.
ಅದಿರಾ.
ತೆಗೀರಿ, ಯಾರಿದ್ದೀರಾ? ಅಭಿ, ಅಭಿ, ಅಭಿ!
ಆ ಅಭಿ, ಆ ಆ ಅಭಿ, ಇಷ್ಟು ಚೆನ್ನಾಗಿರೋ ಹೂವನ ಯಾರು ಬಿಸಾಡಿದ್ದಾರೆ? ಇಲ್ಲಿ ದೇವಸ್ಥಾನ ಏನಾದ್ರೂ ಇದೆಯಾ? ಅಮ್ಮ!